ಆರೋಗ್ಯ ಮತ್ತು ಶಿಕ್ಷಣ ಪ್ರತಿಯೊಬ್ಬನ ಇದು ಕಾನ್ಸ್ಟಿಟ್ಯೂಷನಲ್ ರೈಟ್. ಈ ಕಾನ್ಸ್ಟಿಟ್ಯೂಷನಲ್ ರೈಟ್ ಎರಡು, ಶಿಕ್ಷಣಕ್ಕೆ ಎಷ್ಟು ನಾವು ಒತ್ತು ಕೊಡ್ತೀವಿ ಅಷ್ಟಕ್ಕೆ ಅದಕ್ಕಿಂತ ಹೆಚ್ಚು ಒತ್ತನ್ನು ಆರೋಗ್ಯಕ್ಕೂ ಕೊಡಬೇಕಾಗ್ತದೆ. ಈಗ ಮಾನ್ಯ ಸರ್ಕಾರ ತಂದಿರತಕ್ಕಂಥ ಈ ಬಿಲ್ಲು 100ಕ್ಕೆ 100 ಸರಿ ಇದೆ. ಶಿಕ್ಷಣದಲ್ಲಿ ಮೊದಲು ತಂದರು, ತಂದ ನಂತರ ಕೆಲವು ತೊಂದರೆಗಳಾಗಿದ್ದಾವೆ. ಆ ತೊಂದರೆಗಳನ್ನ ತಾವು ತಮ್ಮ ಅಧಿಕಾರಿ ವಲಯದಲ್ಲಿ ಮಾಹಿತಿ ಪಡ್ಕೋಬೇಕು. ABC ವಲಯ ಡಿಫೈನ್ ಮಾಡುವಾಗ ಭಾಳ ನೀಟಾಗಿ ಡಿಫೈನ್ ಮಾಡಬೇಕು. ಮತ್ತು ಸೀರಿಯಸ್ ಏಲ್ಮೆಂಟ್, ಆರೋಗ್ಯ ಏನು ಸೀರಿಯಸ್ ಏಲ್ಮೆಂಟ್ಗೆ ಏನು ಹೇಳ್ತೀವಿ ನಾವು, ಹೃದಯ ಸಂಬಂಧ ಕಾಯಿಲೆ, ಲಿವರು, ಕಿಡ್ನಿ ಇಂಥದ್ದೆಲ್ಲ there all comes under serious ailment. ಆ ಸೀರಿಯಸ್ ಏಲ್ಮೆಂಟ್ ಡಿಫೈನ್ ಆಗಬೇಕು. ಈ ಪಾರ್ಶ್ವವಾಯುನ ಸೀರಿಯಸ್ ಏಲ್ಮೆಂಟಲ್ಲಿ ತರಲ್ಲ. ಪಾರ್ಶ್ವವಾಯು ಬಂದಾಗ ಅವನು ಈವನ್ ಮೂಮೆಂಟೇ ಇರೋದಿಲ್ಲ. ಆ ಮೂಮೆಂಟ್ ಇಲ್ದಿದ್ದನ್ನು it is not comes under serious ailment ಅಂತ ಮಾಡಿದರೆ ಅವನಿಗೆ ವರ್ಗಾವಣೆ ಅನ್ವಯ ಆಗ್ತದೆ. ಹಾಗಾಗಿ ಅಂಥವು ಕೆಲವುಗಳನ್ನ ನೀವು ತಂದು ತೋರಿಸ್ಬೇಕಾಗ್ತದೆ. ಇನ್ನೊಂದು ಹೇಳಿದ್ರಿ, ರಿಟೈರ್ಮೆಂಟು 1 ವರ್ಷ ಇರುವಾಗ, 2 ವರ್ಷ, ಕನಿಷ್ಠ 3 ವರ್ಷ ಮಾಡಿ. ಯಾಕೆಂದರೆ ಅಟ್ಲೀಸ್ಟ್ 35 ವರ್ಷ, 40 ವರ್ಷ ಸೇವೆ ಮಾಡಿರ್ತಾರೆ. ಎಲ್ಲೋ ಒಂದು ಕಡೆ ಸೆಟ್ಲಾಗೋದಕ್ಕೆ ಅವಕಾಶ ಆಗಾಗ ಅವ್ನು ಸೆಟ್ಲಾಗ ಎಲ್ಲೋ ಅವನ ಅವಕಾಶ ಈ ABC ವಲಯದಲ್ಲಿ ಇದ್ದವನು ಎಲ್ಲೋ ಒಂದು ಸರಿ ನಾನು ಬಂದು ಬೆಂಗಳೂರಿಗೆ ಬಂದು ಸೆಟ್ಲಾಗಬೇಕು ಅಂತ ಇರ್ತಾನೆ. ಅಲ್ಲೆಲ್ಲೋ ರೂರಲ್ ಪಾರ್ಟಲ್ಲಿ ಕೆಲಸ ಮಾಡಿರ್ತಾನೆ, ಮೊಫ್ಸಿಲಲ್ಲಿ ಕೆಲಸ ಮಾಡಿರ್ತಾನೆ. ಅವನ ಕಡೇ 3 ವರ್ಷದಲ್ಲಿ ಅವನಿಗೆ ಅವಕಾಶ ಸಿಕ್ಕಲಿಲ್ಲ ಅಂದಾಗ ಅವನ ಮಕ್ಕಳು ವಿದ್ಯಾಭ್ಯಾಸ ಅಥವಾ ಮಕ್ಕಳು ಮದುವೆ, ಇನ್ನೊಂದು ಬೇರೆ ಬೇರೆ ಏನೇನೋ ಕಾರಣಗಳು, ಕೌಟುಂಬಿಕ ಇರ್ತದೆ. ಮತ್ತು ತಂದೆ ತಾಯಿಗಳು, ವೃದ್ಧ ತಂದೆ ತಾಯಿಗಳು, ಅವ್ರನ್ನ ನೋಡ್ಕೊಳ್ತಕ್ಕಂಥದ್ದು, ಇಂಥದ್ದೆಲ್ಲ ವ್ಯವಸ್ಥೆ ಇರುವಾಗ ಕನಿಷ್ಠ 3 ವರ್ಷ ಇರುವಾಗ ಅವರಿಗೆ ಈ ABC ವಲಯನ ಇದ್ರ ಬಗ್ಗೆ ಸ್ವಲ್ಪ ಸಡ್ಲ ಮಾಡಿ ಇದು ಮಾಡಿಕೊಟ್ರೆ ಇದು ಒಳ್ಳೆ ಬಿಲ್ಲಿದೆ. ಆಮೇಲೆ ನೀವು ಹೇಳಿದಿರಿ ಇನ್ನೊಂದು, ಭಾಳ ಭಾಳ ಬುದ್ಧಿವಂತರಿದ್ದಾರೆ. ನಾವು ಏನು ಚಾಪೆ ಕೆಳಗೆ ನುಸಿದ್ರೆ ರಂಗೋಳ ಕೆಳಗೆ ನುಸಿಯೋರು ಭಾಳ ಇದ್ದಾರೆ ಇಲ್ಲಿ. ಬೆಂಗಳೂರಿನವ್ರನ್ನ ನೀವು ಇವತ್ತವರೆಗೂ ಡಿಸ್ಟರ್ಬ್ ಮಾಡೋಕೆ ಆಗೇ ಇಲ್ಲ. 20 ವರ್ಷ, 30 ವರ್ಷ ಮಾಡೋಕ್ಕೆ ಸಾಧ್ಯನೂ ಇಲ್ಲ. ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ ತಂದರು, ಏನಾಯಿತು? ಇದು ಇನ್ಕ್ಲೂಡಿಂಗ್ ಕ್ಲರ್ಕ್ಗಳಿಗೂ ಅನ್ವಯ ಆಗಬೇಕು. ಇನ್ಕ್ಲೂಡಿಂಗ್ ಆಲ್ ಆಫೀಸರ್ಸ್ ಬಿಟ್ಟು, ತಾಲೂಕು ಆಫೀಸರ್ಸ್ನ ಬಿಟ್ಟು, ತಾಲೂಕಿಂದ ಎಬೋ ಮೇಲೆ ಬಿಟ್ಟು ಕೆಳಗಿರೋ ಎಲ್ಲರಿಗೂ ಇದು ಅಪ್ಲೈ ಆಗಬೇಕು. ಯಾಕೆಂದರೆ ಒಂದು ನರ್ಸ್ ಕೂಡ ಇವತ್ತು ಒಂದು MLA support ಇದ್ದಾರೆ.
ನರ್ಸ್ ಆ ಊರಿನಲ್ಲಿ ಇದ್ದಂಥ ಮೇಷ್ಟ್ರು ಕೂಡ ಒಬ್ಬ MLA ಸಪೋರ್ಟಲ್ಲಿ ಇರ್ತಾರೆ. ಇದೆಲ್ಲವನ್ನು ಪರಿಗಣನೆ ತಗೋಬೇಕಾದ್ರೆ ಪ್ರಾಕ್ಟಿಕಲಾಗಿ ಯೋಚನೆ ಮಾಡ್ಬೇಕು ನಾವು. ಅಲ್ಲಿ ಒಂದು ನರ್ಸಿಂದ ತುಂಬ ತೊಂದರೆ ಆಗ್ತಾ ಇರುತ್ತೆ, ಆದರೆ ಈ ಅನ್ಅವಾಯ್ಡಬಲ್, ನೀವು ತೆಗಿಯಂಗಿಲ್ಲ ಬಿಡೋಂಗಿಲ್ಲ. ಅಂಥ ಸರ್ಕಮ್ಸ್ಟೆನ್ಸಲ್ಲಿ ನೀವು ಅವರಿಗೆ ಇದು ವಲಯ ವರ್ಗಾವಣೆ ಬರದೇ ಇದ್ದರೆ ಏನು ಮಾಡ್ತೀರಿ? ಅವರಿಂದ ಆ ತೊಂದರೆನ ಅನುಭವಿಸ್ಕೊಂಡೇ ಕೂರ್ಬೇಕಾ? ನಾವು ಇಲ್ಲಿ ಇದನ್ನು ಮಾಡಿದ್ದೀವಪ್ಪ, ಈ ನಿಯಮ ಮಾಡಿದ್ದೀವಿ, ಆದ್ದರಿಂದ ಈ ನರ್ಸ್ನ ತೆಗಿಯೋಕ್ಕಾಗಲ್ಲ ಅಂತ ಸಾರ್ವಜನಿಕರಿಗೆ ನಾವು ಹೇಳ್ಬಾರ್ದು. ಅಂಥ ಸರ್ಕಮ್ಸ್ಟೆನ್ಸಲ್ಲಿ ಇವ್ರಿಗೆ ಯಾವ ರೀತಿ ಅಲ್ಲಿಂದ ಆಚೆ ಹಾಕಬೇಕು ಅನ್ನೋದನ್ನು ಕೂಡ ನೀವು ತರಬೇಕಾಗ್ತದೆ. ತಂದಾಗ ಅವಾಗ ಇಂಥ under the shelter of these reasons ಅವ್ರು ಉಳ್ಕೊಳಕ್ಕೆ ಅವಕಾಶ ಆಗೋದಿಲ್ಲ. ಹಾಗಾಗಿ ಇದು ಒಳ್ಳೇದಿದೆ, ಸ್ವಾಗತ ಮಾಡ್ತೇವೆ. ಖಂಡಿತ ಇದನ್ನು ಕರಾರುವಾಕ್ಕಾಗಿ ಇಂಪ್ಲಿಮೆಂಟ್ ಆಗಬೇಕು. ಆಮೇಲೆ ಒಂದು ಟೇಬಲಿಂದ ಇನ್ನೊಂದು ಟೇಬಲಲ್ಲಿ ಬಂದರೆ ಅದು ಡಿಫ್ರೆಂಟ್ ಆಯಿತು, ಅದು ತಿಳ್ಕೊಬೇಕಾಗ್ತದೆ. ಈ ಆಫೀಸಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ, ಈ ಟೇಬಲಿಂದ ಆ ಟೇಬಲಿಗೆ ಹೋದರೆ ನನ್ನ ಸರ್ವಿಸ್ ಇಲ್ಲಿ ಹೋಯ್ತು ಅಲ್ಲಿ ಬಂತು ಅನ್ನೋದಿದೆಯಲ್ಲ, ಅದನ್ನು ದಯಮಾಡಿ ತೆಗಿಬೇಕು. ದಯಮಾಡಿ ಅದನ್ನು ಸ್ವಲ್ಪ ನೋಡ್ಕೊಂಡು ಮಾಡಬೇಕಾಗ್ತದೆ.